ನಾಳೆ ಸಂಕ್ರಾಂತಿ ಹಬ್ಬವಿದ್ದು ಈಗಾಗಲೇ ಎಲ್ಲೆಡೆ ಹಬ್ಬದ ವಾತಾವರಣ ಮೇಳೈಸಿದೆ. ಎಳ್ಳು ಬೆಲ್ಲದೊಂದಿಗೆ ಸುಗ್ಗಿ ಹಬ್ಬವನ್ನ ಸಡಗರದಿಂದ ಆಚರಿಸೋಕೆ ಸಿಲಿಕಾನ್ ಸಿಟಿ ಮಂದಿ ಭರ್ಜರಿ ತಯಾರಿ ನಡೆಸಿದ್ದಾರೆ. ಹಬ್ಬದ ಶಾಪಿಂಗ್ ಮಾಡ್ತಿದ್ದಾರೆ. ಈ ಬಾರಿ ಕೆಲ ವಸ್ತುಗಳ ಬೆಲೆ ಏರಿಕೆಯಾಗಿದ್ರೂ ಕೂಡ ಗ್ರಾಹಕರು ಹೆಚ್ಚು ತಲೆಕೆಡಿಸಿಕೊಂಡಿಲ್ಲ. ನಗರದ ಕೆಆರ್ ಮಾರ್ಕೆಟ್, ಗಾಂಧಿ ಬಜಾರ್ ಹಾಗೂ ಮಲ್ಲೇಶ್ವರಂನಲ್ಲಿ ಗ್ರಾಹಕರು ಬೆಳಗ್ಗಿನಿಂದ ಕೂಡ ಖರೀದಿಯಲ್ಲಿ ತೊಡಗಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ದೀಪಾ ನೀಡಿರುವಂತಹ ವರದಿ ಇಲ್ಲಿದೆ.
ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಬಂದೇ ಬಿಡ್ತು. ಎಳ್ಳು ಬೆಲ್ಲ ಬೀರಿ ಸುಗ್ಗಿ ಹಬ್ಬವನ್ನ ಸಂಭ್ರಮದಿಂದ ಆಚರಣೆ ಮಾಡೋದಕ್ಕೆ ಸಿಲಿಕಾನ್ ಸಿಟಿ ಮಂದಿ ಭರ್ಜರಿ ಶಾಪಿಂಗ್ ನಲ್ಲಿ ತೊಡಗಿದ್ದಾರೆ. ಸದ್ಯ ನಾನು ಇವಾಗ ಗಾಂಧಿ ಬಜಾರ್ನಲ್ಲಿರುವಂತಹ ಮಾರ್ಕೆಟ್ ನಲ್ಲಿ ಇದ್ದೀನಿ. ನಾವು ಈ ದೃಶ್ಯದಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಇಲ್ಲಿ ಬರುವಂತಹ ಗ್ರಾಹಕರು ಬೆಳಗಿನಿಂದ ಕೂಡ ವ್ಯಾಪಾರ ಮಾಡ್ತಾ ಇರುವಂತದ್ದು. ಇನ್ನು ಹಬ್ಬಕ್ಕೆ ಪ್ರಮುಖವಾಗಿ ಕಬ್ಬನ್ನ ಬಳಸೋದ್ರಿಂದ ಎರಡು ಜೋಡಿಗೆ ಎಂಬತ್ತು ರೂಪಾಯಿ ಆಗಿದೆ. ಅಂದ್ರೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಟ್ವೆಂಟಿ ಪರ್ಸೆಂಟ್ ಅಷ್ಟು ಜಾಸ್ತಿ ಆಗಿದೆ ಅಂತಾನೆ ಹೇಳ್ತಾರೆ. ಅದೇ ರೀತಿಯಾಗಿ ಕಡಲೆ ಕಡಲೆಕಾಯಿ ಆಗಿರ್ಬೋದು, ಇಲ್ಲ ಅಂದ್ರೆ ಗೆಣಸಾಗಿರ್ಬೋದು, ಅದ್ ಅದ್ರ ರೇಟಲ್ಲೂ ಕೂಡ ಈ ರೀತಿ ಜಾಸ್ತಿ ಆಗಿದೆ ಅನ್ನೋದನ್ನ ಕೂಡ ಹೇಳ್ತಾ ಇರುವಂತದ್ದು. ಇನ್ನು ನಾವು ದೃಶ್ಯದಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಹಬ್ಬಕ್ಕೆ ಬೇಕಾಗಿರುವಂತ ಎಲ್ಲಾ ಸಾಮಗ್ರಿಗಳನ್ನ ತೆಗೆದುಕೊಂಡು ಹೋಗ್ತಾ ಇರುವಂತದನ್ನ. ಇನ್ನು ಹಬ್ಬಕ್ಕೆ ಪ್ರಮುಖವಾಗಿ ಎಳ್ಳು ಬೆಲ್ಲ ಮತ್ತೆ ಕ ಸಕ್ಕರೆ ಅಚ್ಚನ್ನ ಕೂಡ ಇಲ್ಲಿ ಬಳಸ್ತಾರೆ. ಬಳಸೋದ್ರಿಂದ ಇಲ್ಲಿ ಎಳ್ಳು ಬೆಲ್ಲ ಹಾಗೂ ಸಕ್ಕರೆ ಅಚ್ಚುಗಳನ್ನ ಕೂಡ ಇಲ್ಲಿ ಇಟ್ಟಿರುವಂತದನ್ನ ನಾವು ನೋಡ್ಬೋದು. ಸ್ಪೆಷಲಿ ಈ ಬಾರಿ ಬಾಕ್ಸ್ಗಳಲ್ಲಿ ಹೈಜಿನಿಕ್ ಆಗಿರ್ಲಿ ಅನ್ನೋ ಒಂದು ಕಾರಣಕ್ಕೆ ಬಾಕ್ಸ್ಗಳಲ್ಲಿ ಕೂಡ ಇದನ್ನ ಕವರ್ ಮಾಡಿ ಇಟ್ಟಿರೋದನ್ನ ಕೂಡ ನೋಡ್ಬೋದು. ಪ್ಲಾಸ್ಟಿಕ್ ಬ್ಯಾನ್ ಆಗಿರೋದ್ರಿಂದ ಈ ಈ ಸತಿ ಎಳ್ಳನ್ನ ಬೀರೋದಿಕ್ಕೆ ಅಲ್ಲಿ ಮಡ್ ಕುಡಿಕೆಗಳನ್ನ ಕೂಡ ಇಟ್ಟಿದ್ದಾರೆ. ಅಂದ್ರೆ ಹೋದ್ ವರ್ಷ ಎಲ್ಲ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಇಲ್ಲ ಬಾಕ್ಸ್ಗಳಲ್ಲಿ ಬೀರ್ತಾ ಇರುವಂತದ್ದು. ಆದ್ರೆ ಈ ವರ್ಷ ಏನಿದೆ ಕುಡಿಕೆಯಲ್ಲಿ ಬೀರೋದಿಕ್ಕೆ ಅಂತ ಇಲ್ಲಿ ಕುಡಿಕೆಗಳನ್ನ ಕೂಡ ಇಟ್ಟಿದ್ದಾರೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ವ್ಯಾಪಾರ ಆ ಪರವಾಗಿಲ್ಲ ಅಂತ ಹೇಳ್ತಾರೆ. ಆದ್ರೆ ನೋಟ್ ಬ್ಯಾನ್ ಎಫೆಕ್ಟ್ ಆಗಿರೋದ್ರಿಂದ ವ್ಯಾಪಾರದಲ್ಲೂ ಕೂಡ ಮತ್ತೆ ಗ್ರಾಹಕರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಸಾಕಷ್ಟು ವಸ್ತುಗಳಲ್ಲಿ ಕೂಡ ಏರುಪೇರು ಆಗಿದೆ ಅಂತ ಗ್ರಾಹಕರು ಹೇಳ್ತಾ ಇರುವಂತದ್ದು. ನಮ್ ಜೊತೆ ಸಾಕಷ್ಟು ಗ್ರಾಹಕರಿದ್ದಾರೆ, ಅವ್ರ ಜೊತೆ ಮಾತಾಡ್ಸೋಣ. ಅವರು ಏನ್ ಹೇಳ್ತಾರೆ, ಹಬ್ಬಕ್ಕೆ ಯಾವೆಲ್ಲ ಪ್ರಿಪ್ರೇಷನ್ಸ್ ಗಳನ್ನ ಮಾಡ್ಕೊಂಡಿದ್ದಾರೆ, ಯಾವ ವಸ್ತುವಿನಲ್ಲಿ ಏರಿಕೆ ಆಗಿದೆ, ಯಾವ ವಸ್ತು ಇಳಿಕೆ ಆಗಿದೆ ಅನ್ನೋದನ್ನ ಕೂಡ ಅವ್ರ ಹತ್ರ ಕೇಳೋಣ. ಮೇಡಮ್, ಈಗ ಹಬ್ಬ ಬಂತು, ಸೊ ಹಬ್ಬದ ಪ್ರಿಪ್ರೇಷನ್ ಹೇಗ್ ಮಾಡ್ಕೋತಾ ಇದ್ದೀರಾ?
ಎಲ್ಲ ಜೋರಾಗಿ ನಡೀತಾ ಇದೆ. ಅವರಂತೂ ರೇಟ್ ಅಂತೂ ಅವರೆಕಾಯ್ದು ಅರವತ್ತು ರೂಪಾಯಿ ಇರೋದನ್ನ ನೂರ ಇಪ್ಪತ್ತೈದು ಮಾಡಿದ್ದಾರೆ.
ಓಕೆ
ಎಲ್ಲ ರೇಟ್ ಅವ್ರಿಗೆ ಸುಗ್ಗಿ, ನಮಗೆಲ್ಲ ಸುಗ್ಗಿ, ಅವ್ರಿಗೆ ಸುಗ್ಗಿ.
ಓಕೆ ಈ ವರ್ಷಕ್ಕೆ ಯಾವ ರೇಟ್ ತುಂಬಾ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ಅದೇ ಅವರೆಕಾಯಿ ರೇಟು ಎಲ್ಲನೂ ಜಾಸ್ತಿ ಮಾಡಿದ್ದಾರೆ, ಪ್ರತಿಯೊಂದು ಜಾಸ್ತಿ ಆಗಿದೆ.
ಓಕೆ, ಈಗ ಎರಡ್ ಸಾವಿರ ರೂಪಾಯಿಗೆ ಯಾರು ಚೇಂಜ್ ಕೊಡ್ತಾ ಇಲ್ಲ, ಸೊ ಅದೊಂದು ಈಗ ನೋಟ್ ಬ್ಯಾನ್ ಎಫೆಕ್ಟ್ ಏನಾದ್ರು ಹಬ್ಬದ ಮೇಲೆ ಏನಾದ್ರು ಪರಿಣಾಮ ಬೀರಿದ್ಯಾ?
ಏನಿಲ್ಲ ಏನಿಲ್ಲ, ಕೊಡ್ತಾ ಇದ್ದಾರೆ, ಎಲ್ಲರೂ ಕೊಡ್ತಾ ಇದ್ದಾರೆ.
ಎಲ್ಲರೂ ಕೊಡ್ತಿದ್ದಾರಾ? ಓಕೆ, ಎರಡ್ ಸಾವಿರ ರೂಪಾಯಿ ನೋಟ್ ಬ್ಯಾನ್ ಎಫೆಕ್ಟ್ ಇಂದ ನಮ್ಗೆ ಯಾವುದೇ ರೀತಿಯಾಗಿ ತೊಂದರೆ ಆಗ್ತಾ ಇಲ್ಲ. ಆದ್ರೆ ಕೆಲವೊಂದು ವಸ್ತುಗಳ ಮೇಲೆ ಸಾಕಷ್ಟು ಏರಿಕೆ ಮಾಡ್ತಾ ಇದ್ದಾರೆ. ಇದು ನಮಗೆಲ್ಲ ರೈತರಿಗೆ ಸುಗ್ಗಿ ಕಾಲ ಅಂತ ವ್ಯಾ ಗ್ರಾಹಕರು ಹೇಳ್ತಾ ಇರುವಂತ ಮಾತು. ನಮ್ಮ ಜೊತೆ ವ್ಯಾಪಾರಸ್ಥರು ಕೂಡ ಇದ್ದಾರೆ. ಬೆಳಗಿನಿಂದ ಅವ್ರಿಗೆ ಹಬ್ಬಕ್ಕೆ ಯಾವೆಲ್ಲ ಹೇಗೆ ವ್ಯಾಪಾರ ಆಯ್ತು ಅನ್ನೋದನ್ನ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಸೊ ಸಂಕ್ರಾಂತಿ ಹಬ್ಬ ಬಂತು, ಹಬ್ಬಕ್ಕೆ ಹೇಗೆ ವ್ಯಾಪಾರ ಆಗ್ತಾ ಇದೆ ಅನ್ನೋದನ್ನ ಹೇಳಿ.
ಹಬ್ಬಕ್ಕೆ ವರ್ಷ ವರ್ಷ ಚೆನ್ನಾಗೇ ಆಗ್ತಾ ಇದೆ. ವರ್ಷ ಈ ವರ್ಷ ಸ್ವಲ್ಪ ನೋಟ್ ಬ್ಯಾನ್ ಇರೋದ್ರಿಂದ ಹೋದ ಸಲ ಈ ಸಲಗೂ ಸ್ವಲ್ಪ ಸ್ವಲ್ಪ ಇದು ಕಮ್ಮಿನೇ ನೋಟ್ ಬರ್ತಾ ಇರೋದು. ಈಗ ಕಾರ್ಡೆಲ್ಲ ಜಾಸ್ತಿ ಆಗ್ತಿದೆ, ಕ್ರೆಡಿ ಕ್ರೆಡಿಟ್ ಕಾರ್ಡು ಡೆಬಿಟ್ ಕಾರ್ಡೆಲ್ಲ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ವ್ಯಾಪಾರ ಚೆನ್ನಾಗಿದೆ. ಸಕ್ಕರೆ ಕೆ ಜಿ ಇನ್ನೂರು ರೂಪಾಯಿ ಇದೆ. ಅದು ಬಿಟ್ಟರೆ ಕೊಬ್ಬರಿ ಇನ್ನೂ ಮುನ್ನೂರು ರೂಪಾಯಿ ಇದೆ ಕೆ ಜಿ. ಬೆಲ್ಲ ನೂರ ನಲ್ವತ್ತು ರೂಪಾಯಿ ಇದೆ. ಎಳ್ಳು ಬಂದು ಇನ್ನೂರ ನಲ್ವತ್ತು ರೂಪಾಯಿ ಇದೆ. ಕಡಲೆಕಾಯಿ ಬೀಜ ಇನ್ನೂರ ಇಪ್ಪತ್ತು ರೂಪಾಯಿ ಇದೆ. ಕಡಲೆ ಬಂದು ನೂರ ಎಂಬತ್ತು ರೂಪಾಯಿ ಇದೆ. ಆದರೂ ಹೋದ ಸಲ ಕಡಲೆಕಾಯಿ ಬೀಜ ಇನ್ನೂರು ರೂಪಾಯಿ ಇತ್ತು, ಈ ಸಲ ಇನ್ನೂರ ಇಪ್ಪತ್ತು ರೂಪಾಯಿ ಇದೆ. ಕಡಲೆ ಬಂದು ಹೋದ ಸಲ ನೂರ ಇಪ್ಪತ್ತು ರೂಪಾಯಿ ಇತ್ತು, ನೂರ ಎಂಬತ್ತು ರೂಪಾಯಿ ಆಗಿದೆ. ಅವತ್ತು ಸ್ವಲ್ಪ ಅದ್ರ ಬಿಟ್ಟರೆ ಇನ್ಯಾವುದು ಇನ್ನೂ ವ್ಯತ್ಯಾಸ ಆಗಿಲ್ಲ, ಸ್ವಲ್ಪ ಅದೇ ರೇಟ್ ಇದೆ, ಕೊಂಚ ಕಮ್ಮಿ ಇದೆ.
ಇದಿಷ್ಟು ವ್ಯಾಪಾರಸ್ಥರು ಹೇಳ್ತಾ ಇರುವಂತಹ ಮಾತು. ಒಟ್ನಲ್ಲಿ ಹೇಳ್ಬೇಕು ಅಂತಂದ್ರೆ ಹಬ್ಬಕ್ಕೆ ಕೆಲವು ವಸ್ತುಗಳಲ್ಲಿ ಏರಿಕೆ ಆಗಿದೆ, ಕೆಲವು ವಸ್ತುಗಳಲ್ಲಿ ಇಳಿಕೆ ಆಗಿದೆ ಅಂತಾನೆ ಹೇಳ್ಬೋದು. ನಾವೇನೇ ಮಾಡಿದ್ರು ಕೂಡ ಹಬ್ಬವನ್ನ ಆಚರಣೆ ಮಾಡಲೇಬೇಕು ಅಂತ ಸಿಲಿಕಾನ್ ಸಿಟಿ ಮಂದಿ ಭರ್ಜರಿ ಶಾಪಿಂಗ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ರಾಮು ಜೊತೆ ದೀಪಾ, ಟಿವಿ ನೈನ್, ಬೆಂಗಳೂರು.